ಪ್ರೌಢಶಾಲೆ ಗೋದಾಮಿನಲ್ಲಿ ಆಹಾರ ಧಾನ್ಯಗಳಲ್ಲಿ ಹುಳುಗಳು ಪತ್ತೆ. ಕೋಲಾರ ನಗರದ ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲೆಯಲ್ಲಿ ಹುಳುಗಳು ಪತ್ತೆ. ಪರಿಶೀಲನೆ ವೇಳೆ ಮಧ್ಯಾಹ್ನದ ಊಟಕ್ಕೆ ಇರಿಸಲಾಗಿದ್ದ ಗುಣಮಟ್ಟದ ವಲ್ಲದ ಆಹಾರ ಧಾನ್ಯಗಳು ಪತ್ತೆ. ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ಸುಬ್ರಹ್ಮಣ್ಯ ನೇತೃತ್ವದಲ್ಲಿ ಭೇಟಿ ನೀಡಿ ಪರಿಶೀಲನೆ. ರೈತ ಸಂಘದ ಮುಖಂಡ ರಾಮು ಶಿವಣ್ಣ ದೂರಿನ ಮೇರೆಗೆ ದಿಢೀರ ಭೇಟಿ ನೀಡಿ ಪರಿಶೀಲನೆ. ಪಿಎಂ ಘೋಷಣೆ ಯೋಜನೆಯಡಿ ಪ್ರೌಢಶಾಲಾ ಮಕ್ಕಳಿಗೆ ಮಧ್ಯಾಹ್ನದ ಊಟ ನೀಡುವ ಯೋಜನೆ. ಆಹಾರ ಧಾನ್ಯ ಮೊಟ್ಟೆಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹುಳುಗಳು ಪತ್ತೆ. ಅವಧಿ ಮೀರಿದ ಆಹಾರ ಪದಾರ್ಥ ದಾಸ್ತಾನು ಮಾಡಿದ ಉಪಪ್ರಾಂಶುಪಾಲೆ ರಾಧಮ್ಮ ವಿರುದ್ಧ ಕ್ರಮಕ್ಕೆ ಆಗ್ರಹ. ನೋಟಿಸ್ ಜಾರಿಗೊಳಿಸಿ ಸಮಜಾಯಿಷಿ ಕೇಳಿದ ಸಹಾಯಕ ನಿರ್ದೇಶಕ ಸುಬ್ರಹ್ಮಣಿ.
ರೈಸ್ ಅಲ್ಲ, ಬೇಳೆ ಅದರಲ್ಲೂ ಇದೆ ಸರ್. ಅದರಲ್ಲಿಂದ ಎತ್ಕೊಂಡು ಮಾಡ್ತಿರೋದು ನಾವೀಗ.
ತೆಗೆದು ಇಲ್ಲಿ ಹತ್ರ ಇದೆ ಇದನ್ನು ವಿಡಿಯೋ ಹತ್ರ ಮಾಡಮ್ಮ.
ಇಲ್ಲ ಇಲ್ಲ, ಚೆನ್ನಾಗಿದೆ, ಇಲ್ಲಿ ಚೆನ್ನಾಗಿದೆ ಸರ್.
ನಾನು ಅದು ಬೇಳೆ ಅಂದ್ಕೊಂಡಿದ್ದೆ, ಬೇಳೆ ಅಲ್ಲ, ಅದು ರೈಸ್ ಅದು.
ಈಗ ಚೆನ್ನಾಗಿದೆ ಮತ್ತೆ.
ಕೆಳಗಡೆ ಹುಳ ವಿಡಿಯೋ ಮಾಡಮ್ಮ, ಹುಳ ಓಡಾಡ್ತಾರೆ, ವಿಡಿಯೋ ಮಾಡಮ್ಮ.
ಇದು ನೋಡಿ, ಅದು ಹುಳು ಎಲ್ಲ ಐತೆ ನೋಡಿ, ಹುಳು
ಸರಿ, ಈ ಕಡೆ ಬನ್ನಿ ಸರ್.
ಹುಳು ಎಲ್ಲ ಬಿದ್ದೈತೆ ನೋಡಿ.
ಹಣ ಹುಳು ಬಿದ್ದಾಗ ಅದನ್ನ ಕ್ಲೀನ್ ಮಾಡ್ಕೊಬೇಕು ಅವಾಗ ಅವಾಗ.
ಅದು ಮಾಡಂಗಿಲ್ಲ,
ಸ್ಟೋರ್ ರೂಮ್ ಕೀನೇ
ಸ್ಟೋರ್ ರೂಮಿಗೆ
ಒಂದು ತಿಂಗಳಿಂದ ಕ್ಲೀನ್ ಮಾಡಿಲ್ಲ ಇದನ್ನ.
ಕೊಟ್ಟಿಲ್ಲ ಅಂದ್ರೆ ಎಲ್ಲ ಕ್ಲೀನ್ ಮಾಡೋದಾ
14 ಮೂಟೆ ರೈಸ್, 14 ಮೂಟೆ ರೈಸ್.
ಪಾಪ? ನೀವ್ ಯಾಕಮ್ಮ ಹೌದು ಕ್ಲೀನ್ ಮಾಡಲ್ಲ ಇವೆಲ್ಲ ಹುಳು ಬಿದ್ದಿರೋದು?
ಕೀ ಕೊಡೋದಿಲ್ಲ ಸರ್ ನಮಗೆ.
ನಡಿ.
ಬೀಗ ಕೊಟ್ಟರೆ ನಾವು ಕ್ಲೀನ್ ಮಾಡ್ತೀವಿ.
ಯಾರಮ್ಮ ಕೊಡಲ್ಲ ಕೀ?
HM madam ಕೊಡಲ್ಲ, ಇನ್ಚಾರ್ಜ್ ಸರು ಕೊಡಲ್ಲ ಸರ್.
ನೋಡಮ್ಮ, ಇಷ್ಟೊಂದು ಹುಳು ಬೀಳೋ ಗಂಟೆ ಏನ್ ಮಾಡ್ಕೊಂಡಿರ್ತೀರ ನೋದ್ರಲ್ಲಿ?
ಇನ್ಚಾರ್ಜ್ ನೀನು ಕೇಳಾಗಿಲ್ಲಮ್ಮ, ನೀನ್ ಕೇಳಿದ HM ಕೇಳ್ಬೇಕು. ಇನ್ಚಾರ್ಜ್ ಅದೇನಿರ್ತದೆ ಪಾಪ.
ಅಲ್ಲ, ಇಷ್ಟೊಂದು ಹುಳು ಬಿದ್ದಿದ್ ಮಕ್ಳು ಹೆಂಗ್ ತಿನ್ನೋದು?
ಇದನ್ನು ಮಾಡಕ್ ಸರ್,
ನಾವು ದಿನ ಅದು ಕೊಟ್ಟಿದ್ದನ್ನ ಕ್ಲೀನ್ ಮಾಡಿ ಹಾಕ್ತೀವಿ ಸರ್. ಹಂಗು
ಇದು ಮಾಡಬೇಡ ಅಂತೆಲ್ಲ ಹೇಳಿದ್ದಲ್ಲಮ್ಮ.
ಸರ್ ಅದನ್ನೇ ಮಾರಕ್ಕೆ ಹೇಳಿದ್ರು ಸರ್ ಮೇಡಮು.
ಇದನ್ನು ಮಾಡ
ಅದನ್ನೇ ಬಿಸಿಲಿಗೆ ಹಾಕಿ ತೊಳೆದು ಮಾರಕ್ಕೆ ಹೇಳಿದ್ರು.
ಸರ್ಕಾರ ಕೊಡ್ತಾರದೇನಕ್ಕೆ? ಅಲ್ಲಪ್ಪ, ಸರ್ಕಾರ ಕೊಡ್ತಾರದೇನಕ್ಕೆ ಮಕ್ಕಳಿಗೆ ಒಳ್ಳೆ ರೀತಿ ಮಾಡ್ಲಿ ಅಂತಲ್ಲ. ಈ ರೀತಿ ಹುಳು ಬೀಳೋದಂತ ಎಷ್ಟು ವೇಸ್ಟ್ ಐತೆ ನೋಡಿ ಎಲ್ಲ ಹುಳುಗಳು.
ಸರ್. ಈ ಬಕ್ಸಮ್ಮ ಅದನ್ನ ನೋಡಿ ಸರ್, ಅವ್ರು ಬಕ್ಸಮ್ಮ
ಇವಾಗ ಅದನ್ನೇ ಎತ್ಕೊಂಡಿರೋದು.
ನೋಡಿ ಸರ್, ಅವ್ರು ನಿಮಗೆ ಸ್ಟ್ಯಾಂಡಿಂಗ್ ತೆಗಿಯಮ್ಮ.
ಬಿಡಮ್ಮ,
ನೋಡಿ ಸರ್, ಇದನ್ನ ತೊಳೆದು ಅಲ್ಲ ಸರ್, ಇದನ್ನು ಈಗ ಗೈಡ್ಲೈನ್ಸ್ ಇರೋದು ಹಂಗೆ ತೊಳೆದು ಮತ್ತೆ ಇದನ್ನು ಬಿಸಿಲಿಗೆ ಹಾಕಿ
ಇದು ಹಾಕಕ್ಕಾಗಲ್ಲ.
ವಿಲೇವಾರಿ ಮಾಡಕ್ ಅವರೇ ಹೇಳಿದ್ರೆ ನಮ್ಮ ಮೊನ್ನೆ ಮೇಡಮ್ ಅವರು
ಹಾಕು.
ಇಲ್ಲೇ ಮಾಡ್ಲಿಕ್ಕೆ ಮೊನ್ನೆ ಬಂದಾಗ ಹೇಳಿದ್ವಲ್ಲ ಸರ್ ನೀವು ಎರಡು.
ಕರೆದಾಗ ಅದನ್ನ ಹಾಕ್ಬೇಡ ಅಂತ ಸಾರು ಬಂದ್ರು ವಿಲೇವಾರಿ.
ಮತ್ತೆ ಮೇಡಮ್ ಒಳಗಡೆ ಎತ್ತಿಡ್ಸಿದ್ರು ಸರ್, ಅದನ್ನೇ ಮಾಡಿ ಅಂತ ಕೇಳಿ ಸರ್.
ನಿಮ್ ಮುಖಾಮುಖಿ ಇಬ್ಬರನ್ನ ಹಾಕ್ಬೇಕಮ್ಮ ಕರೆದಾಗ.
ಹಾಕಿ ಸರ್, ಕರೀರಿ ಸರ್ ಮೇಡಮನ್ನ.
ಅವ್ರು ಹೇಳಿದ್ರು ಯಾಕಂದ್ರೆ ಮೊನ್ನೆ ಸಾರ್ ಮುಂದೆ ನಾವು ಅವತ್ತು ಅವರೇ ಹೇಳಿದ್ರು ವಿಲೇವಾರಿ ಮಾಡಿ ಅಂತ ಹಾಕ್ಬೇಕು.
ಅಲ್ಲ, ಇಷ್ಟೊಂದು ಹುಳು ಇದ್ರೆ ಯಾವ ರೀತಿ ಮಾಡೋದು?
ಇದನ್ನ ಯಾರನ್ನ ತಿನ್ನಾಕತ್ತದ ಹೋಗ್ಲಿ, ಯಾರನ್ನ ಮಾಡ್ತಾರ ಹೋಗ್ಲಿ.
ಬೂಸ್ಟ್ ಬಂದ್ಬಿಟ್ಟೈತಲ್ಲ, ಬೂಸ್ಟ್ ಬಂದ್ರೆ ಅದ್ರಲ್ಲಿ ಮಕ್ಳು ಹೆಂಗ್ ತಿನ್ನೋದು?
ಸರ್ ಕರ್ಸಿ ಸರ್ ಮೇಡಮನ್ನ.
ಅಲ್ಲ, ತಿನ್ನಾಕತ್ತದ ಯಾರನ್ನ ತಿನ್ನಂತ ಹೇಳ್ತಾರ ಮಾಡಕ ಏನೋ ಒಂದು ಬೇಡ
ಅದು ಹಾಕಕ್ಕಾಗ್ತದ? ಅದು ಹಾಕಕ್ಕೆ ಬಳಕೆ ಮಾಡಿ ಬನ್ನಿ ಸರ್.
ಅದು ವಿಲೇವಾರಿಗೆ ಹಾಕಿರೋದು ಸರ್.
ನೋಡಿ, ಇದು ಪಾತ್ರೆ ಇಟ್ಕೊಂಡ್ರಿ ಸರ್.
ಇದನ್ನ ಇಷ್ಟು ದಿವಸ ಯಾರನ್ನ ತಿನ್ನಂಗಿದ್ರೆ ಹೋಗಿ ಇಡ್ತಾರ ಸರ್ ಯಾರನ್ನಾಗ್ಲಿ? ಅದನ್ನ ವಿಲೇವಾರಿಗೆ ಮಾಡಕ್ ಹಾಕಿರೋದಂತೆ.
ಸರ್ ಇಲ್ಲಿ ನೋಡಿ, ಇದು ಹಂಗಾದ್ರೆ
అవి పులుగులు అవి ఎండకు పోసి చేస్తూ ఉండేది అది.
ಇದನ್ನ ಎತ್ಕೊಂಡು ಮಾಡ್ತಾ ಇದ್ದೀನಿ. ಈಚೆ ಕೊಟ್ರೆ ನಾವು ಕ್ಲೀನ್ ಮಾಡಿ ಮಾಡ್ಕೋತೀವಿ ತಾನೇ? ಮಾಡ್ಕೋತೀವಲ್ಲ ಸರ್ ಹೊರಗಡೆ ಕೊಟ್ರೆ.
ಅಲ್ಲ, ಬಳಕೆಗೆ ಯೋಗ್ಯವಾಗಿರೋದಷ್ಟೇ ಮಾಡ್ಲಿಕ್ಕೆ ಹೇಳಿ ನಿಮಗೆ.
ಅದೇ
ಇದನ್ನೆಲ್ಲ ಯಾವುದೇ ಕಾರಣಕ್ಕೂ
ಯಾಕೆ ಸರ್ ಹಂಗಾದ್ರೆ? ಇದು ನೋಡಿ, ಇದನ್ನೇ ಇವಾಗ ನಾವು ಎತ್ಕೊಂಡು ಮಾಡ್ತಾ ಇರೋದು.
ಇವತ್ತು ಅದೇ.
ಮಾಡಬಾರ್ದು, ಅದು ಮಾಡಬೇಡಿಮ್ಮ. ಹೊಸದು ಬಂದಿದೆ, ಕೊಡಿಸ್ತೀನಿ. ಇವತ್ತೇ ಸ್ಟಾಪ್ ಮಾಡಿ, ಯೂಸ್ ಮಾಡಬೇಡಿ ಇದನ್ನ. ನಾನೇ ಹೇಳ್ತೀನಿ
ಇವಾಗ ನಮ್ಗೆ ಹೊರಗಡೆ ಕೊಟ್ರೆ ನಾವು ಕ್ಲೀನ್ ಮಾಡಿ ಮಾಡ್ಕೋತೀವಲ್ಲ ಸರ್. 1 ಕೆಜಿ ಹೊರಗಡೆ ಇಟ್ಟಾಗ ನಾವು ಅದನ್ನ ಬಿಸಿಲಿಗೆ ಹಾಕಿ ಅವತ್ತು ಕ್ಲೀನ್ ಮಾಡಿ ಮಾಡ್ತೀವಿ.
ನೋಡಮ್ಮ, ಇದನ್ನ ಯಾವುದು ಬಳಕೆ ಮಾಡಬೇಡಿ. ಚೆನ್ನಾಗಿರೋದಷ್ಟೇ ಬಳಕೆ ಮಾಡಿ, ಇದು ಯಾವುದು ಕೂಡ ಬಳಕೆ ಮಾಡಬೇಡಿ.
ಆವತ್ತು ಉಜ್ಜಿ ಉಜ್ಜಿ ಮಾಡ್ತಾ ಇದ್ದೀನಿ ನೀರಾಗ ಹಾಕಿ.
ಕೆಳಗಡೆ ಅದು ಇದಾಗಿ ಮೂಟೆ ಇದಾಗಿದೆ.
ಬಂದ್ಬಿಡ್ತು ನೋಡಿ ಇವಾಗ.
ಅಲ್ಲ, ಈ ಪಾತ್ ಬಕೆಟಲ್ಲಿ ಹಾಕಿ ಎಷ್ಟು ವರ್ಷ ಆಗಿದೆ ನೋಡಿ. ಬಕೆಟಲ್ಲಿ ಒಳಗಡೆನ ನೀವು ಉದುರಿಸಿದ್ರು ನೋಡ.
ಅವು ಆಗ್ತಾನೇ ಇದೀವಿ ಸಾ ಎಂಡಕೇಸಿ.
ಇದಿಟ್ಕೋ, ಈ ಬಕೆಟ್ ಒಳಗಡೆ ಇಟ್ಕೋ, ಬಕೆಟ್ ಒಳಗಡೆ ಇಟ್ಕೋ. ಹೊಡೆದ್ರು ಈ ಮಟ್ಟಿಗೆ ಬರ್ತದೆ ಇಲ್ಲಿ.
ಈಚೆಗೆ ಬಂದ್ಬಿಡ್ತಾವ ಅವು.
ಸರ್ ಬನ್ನಿ.
ಬರ್ರಿ, ಅದನ್ನ ಸ್ವಲ್ಪ ಎತ್ತಿ ಒಳಗೆ ಇಟ್ಟರೆ.